ಔರಾದ ತಾಲೂಕಿನ ಮಾದಿಗ ಸಮುದಾಯದ ವತಿಯಿಂದ ಇಂದು ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿ ಕಾರ್ಯಕ್ರಮ ಪಟ್ಟಣದಲ್ಲಿ ಆಚರಿಸಲಾಯಿತು. ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಸಮುದಾಯದ ಮುಖಂಡರು ಮಾತನಾಡಿದರು. ಮುಖಂಡ ಸುಧಾಕರ ಕೊಳ್ಳೂರು ಅವರು ಮಾತನಾಡಿ, ಅಂಬೇಡ್ಕರ್ ಅವರ ವಿಚಾರಗಳು ಮತ್ತು ಅವರು ನೀಡಿದ ಸಂವಿಧಾನ ಈ ದೇಶದ ಬೆಳವಣಿಗೆಗೆ ದಿಕ್ಸೂಚಿಯಾಗಿದೆ. ಸಾಮಾಜಿಕ ಸಮಾನತೆ, ಶೋಷಿತರ ಉದ್ಧಾರ ಮತ್ತು ನ್ಯಾಯಯುತ ಸಮಾಜ ನಿರ್ಮಾಣಕ್ಕಾಗಿ ಅವರ ಹೋರಾಟ ಇಂದಿಗೂ ಸಹ ಪ್ರಸ್ತುತವಾಗಿದೆ. ಅವರ ಆದರ್ಶಗಳನ್ನು ಪಾಲಿಸುವುದೇ ಅವರಿಗೆ ಸಲ್ಲಿಸುವ ನಿಜವಾದ ಗೌರವ ಎಂದು ತಿಳಿಸಿದರು. ಸಮುದಾಯದ ಮುಖಂಡರಾದ ಅಶೋಕ್ ದರಬಾರೆ, ಮಾದಿಗ ದಂಡೋರು ಹೋರಾಟ ಸಮಿತಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಸ್ವಾಮಿದ ಮೇಘ, ಬಸವರಾಜ್ ಮಾಳಿಗೆ, ಜಾನ್ಸನ್ ಅವರು ಮಾತನಾಡಿದರು. ಅಮರ ಜಲವ, ಮಾರುತಿ, ಯಶಪ್ಪ, ಅಬ್ರಾಮ್, ಶಾಮ್ವೇಲ್, ಅಜಯ, ತುಕಾರಾಂ, ರವಿ ಮುಂತಾದರು ಉಪಸ್ಥಿತರಿದ್ದರು.
ಅಂಬೇಡ್ಕರ್ ಅವರಿಗೆ
ಜಯವಾಗಲಿ.
ನೀವು ಜಾನೋಣ ಜರ ಹಿಂದ್ಕತ್ತವ್ರಿ ಹಿಂಗೆ ಮನೆ ಕಡೆ ಎಲ್ಲಾರು.
ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಜಯವಾಗಲಿ. ಥೋಡಾ ಹಿಂದಕ್ಕೋರ್, ಹಿಂದಕ್ಕೋರ್, ಎಲ್ಲರೂ ಹಿಂದಕ್ಕೋರ್.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜನ್ಮೋತ್ಸವವನ್ನು ನಮ್ಮ ತಾಲೂಕಾ ಮಾದಿಗ ಸಮುದಾಯ ವತಿಯಿಂದ ಔರಾದ್ ಮತ್ತು ಕಮಲ್ ನಗರ್ ತಾಲೂಕಿನ ಎಲ್ಲ ಮುಖಂಡರು ಸೇರಿ ಇವತ್ತು ಬಾಬಾ ಸಾಹೇಬ್ರ ಜಯಂತಿ ನಮ್ಮ ಮಾದಿಗ ಸಮುದಾಯದಿಂದ ಆಚರಣೆ ಮಾಡಬೇಕು. ಇಂದು 14ನೇ ತಾರೀಕು ಪ್ರಥಮ ದಿನ ಆಗಿರೋದ್ರಿಂದ ನಾವು ಸಾಮೂಹಿಕ ಒಂದು ಜಯಂತಿ ಮಾಡ್ತಾಯಿದ್ದೀವಿ. ಮುಂದಿನ ದಿನಗಳದಾಗ ಕೂಡ ಎಲ್ಲ ತಾಲೂಕಿನ, ಎರಡು ತಾಲೂಕಿನ ಹುಬ್ಳಿ ಕೇಂದ್ರಗಳಲ್ಲಿ ಬಾಬು ಜಗಜೀವನ್ ರಾಮ್ ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಭಾಳ ಅದ್ದೂರಿಯಾಗಿ ಸರ್ಕಲ್ ಪ್ಲೇಸ್ನಲ್ಲಿ ಮಾಡ್ಬೇಕಂತೇಳಿ ಈಗಾಗಲೇ ನಿರ್ಣಯ ಕೂಡ ಮಾಡಿದ್ವಿ ಎಲ್ಲ ಸಮುದಾಯದ ಮುಖಂಡರು. ಅದು ಎಲ್ಲರೂ ಯಶಸ್ವಿಯಾಗಿ ಮಾಡೋಣ. ಬಾಬಾ ಸಾಹೇಬ್ರ ಜಯಂತಿ ನಾವು ಯಾಕೆ ಮಾಡ್ಬೇಕಂದ್ರೆ, ಈ ಭೂಮಿ ಮೇಲೆ ಹುಟ್ಟಿರ್ತಕ್ಕ ಎಲ್ಲರೂ ಅನ್ವಯಿಸಬೇಕು. ಅಂದಾಗ ಮಾತ್ರ ಬಾಬಾ ಸಾಹೇಬ್ರ ಜಯಂತಿಗೆ ಒಂದು ಗೌರವ ಸಿಗ್ತದೆ. ಇವತ್ತು ಮಹಿಳೆಯರ ಬಗ್ಗೆ ಆಗಿರ್ಬೋದು, ಇವತ್ತು ಮಹಿಳೆಯರಿಗೆ ಮತದಾನ ಹಾಕಿರ್ಬೋದು, ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಬಾಬಾ ಸಾಹೇಬ್ರು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನದಿಂದನೇ ಇವತ್ತು ನಮ್ಮ ಸಂವಿಧಾನದ ಮುಖಾಂತರನೇ ಇವತ್ತು ದೇಶ ನಡೀತದೆ, ವ್ಯವಸ್ಥೆ ನಡೀತದೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಬಾಬಾ ಸಾಹೇಬ್ರನ್ನ ತಿಳ್ಕೊಳ್ಬೇಕು.